10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. 26ನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯ ಪಾತ್ರವೇನು? ಉತ್ತರ, 1920ರಿಂದ 1947ರವರೆಗಿನ ಕಾಲ ಗಾಂಧಿಯುಗವಾಗಿತ್ತು. ಪರೋಕ್ಷ ಪ್ರತಿರೋಧ, ಅಹಿಂಸೆ ಮತ್ತು ಸತ್ಯಾಗ್ರಹಗಳ ಬಳಕೆ. 1919ರ ರೌಲತ್ ಕಾಯ್ದೆಗೆ ವಿರೋಧ. 1919ರ ಜಲಿಯನ್ ವಾಲಾಬಾಗ್ ದುರಂತ, ಖಿಲಾಫತ್ ಚಳವಳಿಗೆ ಬೆಂಬಲ. 1920ರಲ್ಲಿ ಅಸಹಕಾರ ಚಳವಳಿಗೆ ಕರೆ ನೀಡಿದರು. 1922ರಲ್ಲಿನ ಚೌರಿ ಚೌರಾ ಘಟನೆಯಿಂದ ಅಸಹಕಾರ ಚಳವಳಿಯನ್ನು ಹಿಂಪಡೆದರು. 1930ರಲ್ಲಿ ಕಾನೂನು ಭಂಗ ಚಳವಳಿ, 1942ರ ಕ್ವಿಟ್ ಇಂಡಿಯಾ ಚಳವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ, ಮಾಡು ಇಲ್ಲವೇ ಮಡಿ ಎಂದರು. 27ನೇ ಪ್ರಶ್ನೆ, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರ. ಉತ್ತರ, ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣ, ನೇತಾಜಿ ಎಂದು ಪ್ರಸಿದ್ಧ, ಸಮಾಜವಾದಿ ಪಕ್ಷ ಸ್ಥಾಪನೆ, ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ, 1938ರ ತ್ರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ, ಫಾರ್ವರ್ಡ್ ಬ್ಲಾಕ್ ಪಕ್ಷ ಸ್ಥಾಪನೆ, ಆಜಾದ್ ಹಿಂದ್ ರೇಡಿಯೋ ಭಾಷಣ, ಭಾರತೀಯ ರಾಷ್ಟ್ರೀಯ ಸೇನೆಯ ಮುಖಂಡತ್ವ, ದೆಹಲಿ ಚಲೋಗೆ ಕರೆ, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಾಮಾಣೀಕರಿಸುತ್ತೇನೆ ಎಂದರು. ವಿಮಾನ ಅಪಘಾತದಲ್ಲಿ ಮರಣ.